ಯಾವುದೇ ತರಕಾರಿಗಳಿಲ್ದ ಬೇಳೆಕಾಳುಗಳಿಲ್ದ ಸಾಂಬಾರನ್ನ ಮಾಡ್ಬೋದನ್ರಿ? ಮಾಡ್ಬೋದ್ರಿ. ಹೆಂಗಂತೀರಿ? ಬರೀ ಶೇಂಗಾ ಇಟ್ಕೊಂಡು sambar ಮಾಡ್ಬೋದು. ಏನಿದ ಬರೀ ಶೇಂಗಾ ಇಟ್ಕೊಂಡು sambar ಹೆಂಗೆ ಮಾಡ್ತಾರ ಅಂತ ಹೇಳಿ ನಿಮ್ಮ ತಲೆ ಒಳಗೆ ವಿಚಾರ ಬಂದಿರ್ಬೋದು. ನಮ್ಮ ಮಮ್ಮಿ ನಾ ಸಣ್ಣಕ್ಕಿದ್ದಾಗ ಒಂದ್ಸಲ ಮಾಡಿದ್ದರಿ shenga sambar. ನಾ ಏನಿದೆ shenga sambar, ಶೇಂಗಾದ್ಲೆ ಯಾರು ಸಾರು ಮಾಡ್ತಾರ ಅಂತ ಹೇಳಿ ನಮ್ಮ ಮಮ್ಮಿಗೆ ನಾನು ಬೈದಿದ್ದೆ. ಬಟ್ ತಿಂದಾದ್ಮೇಲೆ ನನಗೆ ಅನ್ಸಿದ್ದ, ಯಾವುದ ರೀತಿ ನೀವು sambar ಮಾಡಿದ್ರು ಈ ರೀತಿ sambar ಟೇಸ್ಟ್ ಮಾಡಿರಕ ಸಾಧ್ಯನೇ ಇಲ್ಲ, ಅಷ್ಟು ಭಾರಿ ಆಗಿತ್ತದ sambar. ಸೊ ನಾವಿವತ್ತ ಶೇಂಗಾ ಸಾಂಬಾರನ್ನ ರೀಕ್ರಿಯೇಟ್ ಮಾಡೋಣಂತ ಬರ್ರಿ. ಫಸ್ಟಿಗೆ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಕೊಂಡೇನಿ. ಈಗ ಅದ್ರೊಳಗೆ ಒಂದು 50 ಗ್ರಾಮ್ನಷ್ಟ ಶೇಂಗಾ ಹಾಕೊಳಕತ್ತೇನಿ. ಶೇಂಗಾನ ಚಂದಾಗ ಹುರ್ಕೋಬೇಕ ನೋಡ್ರಿ. ಈ ರೀತಿಯಾಗಿ ಶೇಂಗಾ ಕಲರ್ ಚೇಂಜ್ ಆಗ್ಬೇಕಾ, ಸ್ವಲ್ಪ ಸ್ವಲ್ಪ ಹೊತ್ತಿದಂಗೆ ಹೊತ್ತಿದಂಗೆ ಆಗ್ಬೇಕು ನೋಡ್ರಿ. ಇಷ್ಟಾದ್ರ ಸಾಕ. ಈಗ ಇದನ್ನ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋತೇನೆ ನಾನು. ಅದಾದ್ಮೇಲೆ ಅದ ಕಡಾಯಿ ಒಳಗ ಒಂದು 4ರಿಂದ 5 ಮೆಣಸಿನ್ಕಾಯಿನ ಹುರ್ಕೊಳಕತ್ತೇನಿ. ಮೆಣಸಿನ್ಕಾಯಿನೂ ಇಷ್ಟು ಹುರ್ಕೊಂಡ್ರೆ ಸಾಕು ನೋಡ್ರಿ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳಕತ್ತೇನೆ. ಈಗ ನೋಡ್ರಿ, ಇವು ಶೇಂಗಾ ತಣ್ಣಗಾಗ್ಯಾವು. ಇವನ್ನ ಎರಡು ಕೈಲೇ ಪ್ರೆಸ್ ಮಾಡ್ಕೊಳಕತ್ತೇನಿ. ಅಂದ್ರೆ ಇದ್ರದ ಸಿಪ್ಪಿ ಬಿಚ್ಚತೈತಿ. ಸ್ವಲ್ಪ ತಿಕ್ಕಿದ್ರ ಸಾಕ, ಇದ್ರದ ಸಿಪ್ಪಿ ಬಿಚ್ಚತೈತಿ ಈ ರೀತಿಯಾಗಿ. ಈಗ ಇದನ್ನ ಹೊರಗೆ ಹೋಗಿ ಸಿಪ್ಪಿ ಎಲ್ಲ ಬ್ಯಾರೆ ಮಾಡೋಣಂತ ನೋಡ್ರಿ. ಈ ರೀತಿಯಾಗಿ ಇದನ್ನ ಉಫ್ ಅಂತ ಹೇಳಿ ಊದಿದ್ರ ಸಿಪ್ಪಿ ಎಲ್ಲ ಹೊರಗೆ ಬಿದ್ದು ಬಿಡ್ತೈತಿ. ನಾವು ಶೇಂಗಾ ಈ ರೀತಿಯಾಗಿ ಸ್ವಚ್ಛ ಆಕ್ಕವ. ಈಗ ಒಂದು ಮಿಕ್ಸರ್ ಜಾರ್ನ ತಗೊಂಡೆ ನಾನು. ಈಗ ಇದಕ್ಕೆ ಶೇಂಗಾ ಹಾಕೊಳಕತ್ತೇನಿ. ನೆಕ್ಸ್ಟ್ ಆಗಲ್ ಹುರಿದಿಟ್ಕೊಂಡಿದ್ವಲ್ರಿ ಮೆಣಸಿನ್ಕಾಯಿ, ಅದನ್ನ ಹಾಕೊಳಕತ್ತೇನಿ. ನೀವು ಬೇಕಂದ್ರ ಇದಕ್ಕ ಒಣ ಖಾರನು ಹಾಕೋಬಹುದು. ಅದಾದ್ಮೇಲೆ ಒಂದ್ 4ರಿಂದ 5 ಬೆಳ್ಳುಳ್ಳಿ ಹಾಕೊಳಕತ್ತೇನಿ. ಒಂದ್ 3-4 ಎಲಿ ಕರಿಬೇವು ಇಷ್ಟ ಹಾಕೊಂಡು ಈಗ ಇದನ್ನ ಮಿಕ್ಸರ್ಗೆ ಹಾಕೊಳ್ಳೋಣಂತ ನೋಡ್ರಿ. ಇದು ಇಷ್ಟು ಸಣ್ಣ ಆದ್ಮೇಲೆ ಒಂದ್ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳಕತ್ತೇನಿ. ಫಸ್ಟ್ ನೀರ್ ಹಾಕೋಬಹುದು, ಬಟ್ ಲಘು ಸಣ್ಣ ಆಗಂಗಿಲ್ಲ ಅಂತ ಹೇಳಿ ನಾನು ಅರ್ಧ ಮಿಕ್ಸರ್ಗೆ ಆದ್ಮೇಲೆ ನೀರನ್ನ ಹಾಕೊಳಕತ್ತೇನಿ. ನೋಡ್ರಿ, ಇದ ಮಿಕ್ಸರ್ಗೆ ಹಾಕಿ ಆದ್ಮೇಲೆ ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಬಂದೈತಿ. ಒಂದು ಪೂರ್ತಿ ಪೇಸ್ಟ್ ಗತೆನೂ ಅಲ್ಲ, ಚಟ್ನಿ ಗತೆನೂ ಅಲ್ಲ, ಒಂಥರ ಸ್ವಲ್ಪ ಗ್ರೇವಿ ಗತೆ ಇರ್ಬೇಕು ನೋಡ್ರಿ ಇದು ಕನ್ಸಿಸ್ಟೆನ್ಸಿ. ಈ ರೀತಿ ಬಂದ್ರೆ ಸಾಕು ನಮ್ಗೀಗ. ಈಗ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದ್ರೊಳಗೆ ಎಣ್ಣೆ ಹಾಕೊಳಕತ್ತೇನಿ. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೋರಿ. ಎಣ್ಣೆ ಒಂಚೂರು ಬಿಸಿ ಆದ್ರೆ ಸಾಕ. ಈಗ ಅದ್ರೊಳಗೆ ಸಾಸಿವೆ ಹಾಕೊಳತ್ತೇನಿ 1 ಟೇಬಲ್ ಸ್ಪೂನ್ ಅಷ್ಟ. ಜೀರಿಗೆನೂ ಸಹಿತ 1 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳತ್ತೇನಿ. ಬೆಳ್ಳುಳ್ಳಿನ ಜಜ್ಜಿ ಒಂದು 2ರಿಂದ 3 ಎಸಳು ಹಾಕೊಳಕತ್ತೇನಿ. ಇದೊಂಚೂರು ಮಿಕ್ಸ್ ಮಾಡ್ಕೊಂಡ್ರಂತ. ನೆಕ್ಸ್ಟ್ ಕರಿಬೇವು ಹಾಕೊಳಕತ್ತೇನಿ. ಒಂದು 3ರಿಂದ 4 ಎಲಿನ ಸ್ವಲ್ಪ ಕಟ್ ಮಾಡಿ ಹಾಕೊಂಡು ಈಗ ಇದೊಂಚೂರು ಚಟಪಟ ಚಟಪಟ ಸಿಡಿಲಿ, ಇಷ್ಟಾದ್ರೆ ಸಾಕ್ರಿ. ಈಗ ಇದ್ರೊಳಗೆ ಟೊಮೆಟೊನ ಹಾಕೊಳ್ಳೋಣಂತ. ಒಂದು ಟೊಮೆಟೊನ ತೊಗೊಂಡೆ ನಾನಿಲ್ಲೇ. ಎಣ್ಣೆ ಬಿಸಿ ಇರ್ತೈತಲ್ರಿ, ಹಂಗಾಗಿ ಅದು ಫುಲ್ ಹಿಂಗೆ ಹೊಗಿ ಬಂತ. ಒಂಚೂರು ಇದು ಟೊಮೆಟೊ ಮೆತ್ತಗಾಗ್ಲಿ ರೀ, ಅಲ್ಲಿವರೆಗೂ ಇದನ್ನ ಬೇಯಿಸ್ಕೊಳ್ಳೋಣಂತ.
ಈಗ ಇದು ನೋಡ್ರಿ, ಟೊಮೆಟೊ ಮೆತ್ತಗಾಗೈತಿ. ಅದಾದ್ಮೇಲೆ ಆಗಲೇ ಏನು ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ವಲ್ರಿ ಶೇಂಗಾ ರಸ, ಅದನ್ನ ಹಾಕೊಳತ್ತೇನೆ. ಅದನ್ನ ಹಾಕ್ಕೊಂಡು ಈಗ ಈ ಮಿಕ್ಸರ್ ಜಾರ್ ಒಳಗೆ ಸ್ವಲ್ಪ ನೀರು ಹಾಕ್ಕೊಳಕತ್ತೇನಿ. ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಈಗ ಮತ್ತೆ ಇದ್ರೊಳಗೆ ಹಾಕೊಳ್ಳೋಣಂತ. ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕೋರಿ, ಭಾಳ ನೀರು ಹಾಕ್ಬೇಡ್ರಿ, ಯಾಕಂದ್ರೆ ಇದು ಭಾಳ ತೆಳ್ಳಗೂ ಆಗ್ಬಾರ್ದು, ಭಾಳ ಹಿಂಗೆ ದಟ್ಟನೂ ಆಗ್ಬಾರ್ದು. ಇದ್ರೊಳಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟ ಹುಣಸಿ ರಸ ಹಾಕೊಳಕತ್ತೇನಿ. ಓಕೆ, ಇದಾದ್ಮೇಲೆ ಈಗ ಒಂಚೂರು ಬೆಲ್ಲನ ಜಜ್ಜಿ ಹಾಕೊಳಕತ್ತೇನಿ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋಣಂತ. ಇದನ್ನು ಮಿಕ್ಸ್ ಮಾಡಿ ಒಂದು 5 ನಿಮಿಷ ಕುದಿಯಾಕೆ ಬಿಡೋಣ. ನೋಡ್ರಿ, ಇದೀಗ ಕುದ್ದೈತಿ. ಕನ್ಸಿಸ್ಟೆನ್ಸಿ ನೋಡ್ಬೋದು ನೀವು, ಭಾಳ ಹಿಂಗೆ ತೆಳ್ಳಗ ನೀರು ನೀರು ಗತೆನೂ ಇಲ್ಲ, ಭಾಳ ಹಿಂಗೆ ದಟ್ಟನೂ ಇಲ್ಲ, ಒಂದು ಹದಕ್ಕೈತಿ. ಈ ರೀತಿ ಬಂದ್ರೆ ಸಾಕು ನಮ್ಗೆ. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳಕತ್ತೇನಿ. ಈಗ ಇದನ್ನ ಸರ್ವ್ ಮಾಡೋಣಂತ. ತಿನ್ನಕತ್ರ ತಿನ್ಬೇಕಂತನ ಅನ್ಸಾತೈತಿ. ಏನು ಹೇಳ್ಬೇಕಂತ ತಿಳಿವಲ್ತು ನನಗೆ. ಅದ್ರದ್ದು ಕನ್ಸಿಸ್ಟೆನ್ಸಿ ಆಗಿರ್ಬೋದು, ಸ್ಟ್ರಕ್ಚರ್ ಆಗಿರ್ಬೋದು, ಟೇಸ್ಟ್ ಹೇಳಕ್ಕೆ ಎರಡು ಮಾತೇ ಇಲ್ಲ. ನಾನು ಅನ್ಕೊಂಡಿರ್ಲಿಲ್ಲ ಈ ರೆಸಿಪಿ ಈ ರೇಂಜಿಗೆ ಆಕೈತೆ ಅಂತ ಹೇಳಿ. ಬಿಸಿ ಬಿಸಿ ಅನ್ನದ ಜೊತೆ ಕಲಸ್ಕೊಂಡು ತಿಂತಾ ಇದ್ರ ಚುಮ್ಮೇಶ್ವರಿ ನೋಡ್ರಿ ಟೇಸ್ಟ್ ಮಾತ್ರ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು ಶೇಂಗಾ ಸಾರನ್ನ ಮಾಡಿದೆ, ನೀವು ಮನೆ ಒಳಗೆ ಒಂದ್ಸಲ ಟ್ರೈ ಮಾಡ್ರಿ. ಹೆಂಗಾಗೈತಿ ಟೇಸ್ಟ್ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗುನಂತ. Love you all, bye, take care.